ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಹೊಸಕೋಟೆಯಿಂದ ಅಣ್ಣಂದ್ರು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಗುಣಶ್ರೀ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರೊಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಇಲ್ಲಿ ಆಚರಣೆ ಮಾಡ್ಬೇಕು ಅಂತ ಹೇಳಿ ಬಂದಿದ್ದಾರೆ. ಜೊತೆಗೆ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಅಂತೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಪ್ರಸಾದದ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ. ಇಡೀ ಕುಟುಂಬ ಇಷ್ಟೊತ್ತು ರಾತ್ರಿಯಲ್ಲಿ ಬಂದಿರೋದಕ್ಕೆ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ. ಸೊ ಭಗವಂತ ಅವ್ರಿಗೆ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸಿ. ಹಾಗೆ ಮುಂದೆ ಬನ್ನಿಮ್ಮ. ಸೊ ಒಳ್ಳೇದಾಗ್ಲಿ ಅವ್ರಿಗೆ. ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಇವತ್ತು ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂದು ತುಂಬಿದ ಕುಟುಂಬನೇ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಕ್ ಬಂದಿದ್ದಾರೆ. ಗುಣಶ್ರೀ ಅವ್ರದ್ದು ಜನ್ಮದಿನ ಇವತ್ತು. ಅವರ ಒಂದು ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ಸ್ ಮಾಡಿ. ಎಲ್ರಿಗೂ ಕೂಡ ಕೈನ ಮುಂದಕ್ಕೆ ಹಾಕಿ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ದೇವ್ರು ನೂರು ವರ್ಷ ಚೆನ್ನಾಗಿಟ್ಟಿರ್ಲಿ. ನಿಮ್ಮ ಕುಟುಂಬವನ್ನ ನೂರು ವರ್ಷ ಭಗವಂತ ಹಾರೈಸ್ಲಿ. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಹೊಟ್ಟೆನ ನೀವು ತುಂಬಿಸ್ತಾ ಇದೀರಾ, ನಿಮ್ಮ ನಿಮ್ಮ ಹೊಟ್ಟೆನ ದೇವ್ರು ತಣ್ಣಗಿಟ್ಟಿರ್ಲಿ ಯಾವಾಗ್ಲೂ. ಸೊ ಒಳ್ಳೇದಾಗ್ಲಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಶ್ರಮದ ಬಗ್ಗೆ ಹೇಳೋದಕ್ಕೆ ಮಾತೇ ಇಲ್ಲ ಅಣ್ಣ. ನಾನು ಪ್ರತಿದಿನ ದೇವ್ರು ನೋಡಿದ್ರು ಕೂಡ ನಿಮ್ಮನ್ನ ನೋಡದೆ ಇರೋ ದಿನ ಇಲ್ಲ, ಮಿಸ್ ಮಾಡ್ಕೊಂಡಿಲ್ಲ ನಿಮ್ಮನ್ನ. ನಿಮ್ಮನ್ನ ನೋಡ್ಬೇಕಂತ ಮೂರ್ ವರ್ಷದ ಆಸೆ ನನಗೆ. ಇವ್ರು ಕೊಟ್ಟಿರೋ ಗಿಫ್ಟ್ ಇವತ್ ನೀವು
ಅಯ್ಯೋ, thank you. So ಹೇಗಿದೆ ಆಶ್ರಮ?
ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಾ.
ಆಮೇಲೆ ತುಂಬಾ ದೂರದಿಂದ ಬಂದಿದ್ದೀರಾ, ಯಾಕಂದ್ರೆ ತಮಾಷೆ ವಿಷಯ ಅಲ್ಲ. ನಿಮ್ಮ ಅಕ್ಕಪಕ್ಕನೇ ಆಶ್ರಮಗಳು ತುಂಬಾ ಇರ್ತಿತ್ತು, ಅಲ್ಲಿಗೆ ಹೋಗದೆ ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದಿರೋದಕ್ಕೆ ನಮ್ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಕರ್ನಾಟಕದ ಜನಕ್ಕೆ?
ನೀವು ನಮ್ಮ ಅಣ್ಣ ಅಂತ ತಿಳ್ಕೊಂಡು ನಮ್ ಕೈಯಲ್ಲಿ ಈ ತರ ಎಲ್ಲ ಮಾಡಕ್ ಆಗಲ್ಲ ಅಣ್ಣ. ಯಾಕಂದ್ರೆ ಮಾಡೋರ್ಗೋಸ್ಕರ ನಾವ್ ಇಲ್ಲಿ ಬರ್ಬೇಕು, ನಮ್ಮಿಂದ ಆಗೋದು ನಾವು ಮಾಡ್ಬೇಕು. ನಮ್ ನಿಮ್ಮನ್ನ ನೋಡಿ ತುಂಬಾ ಜನ ಕಲಿಬೇಕಂತ ನಮ್ಮ ಆಸೆ.
Thank you, thank you. ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಹೌದು, ನಿಜನೇ ಇದು. ಯಾಕಂದರೆ ಎಲ್ಲರೂ ಮಾಡೋಂಥ ಕೆಲಸ ಅಲ್ಲ ಇದು. ಸ್ವಂತ ತಂದೆ ತಾಯಿ ನೋಡ್ಕೊಂಡಂಥ ಮಕ್ಕಳು ಇಲ್ಲ ಈಗ. ತಂದು ಬೀದಿಯಲ್ಲಿ ಬಿಟ್ಬಿಟ್ಟು ಎಂತೋ ಜನ ಎಷ್ಟೋ ಜನ ಬಿಟ್ಬಿಟ್ಟು ಓಡ್ಬಿಡ್ತಾರೆ. ಅಂಥವ್ರನ್ನೆಲ್ಲ ತಂದು ಉಳು ಬಿದ್ದವರು. ನಾನು ಎಂತೆಂಥ ವೀಡಿಯೋ ನೋಡಿದ್ದೇನೆ ಅಣ್ಣಂದು. ನೋಡಿದ್ರೆ ಇವತ್ತು ಇನ್ನೂ ಒಂದು ಸಲ ಅಣ್ಣನ ಪಾದಕ್ಕೆ ನಮಸ್ಕಾರ ಹಾಕ್ಬೇಕು ಅನ್ನಿಸ್ತದೆ. ಅಷ್ಟೊಂದು ಇದೈತೆ. ಅಂಥದ್ರಲ್ಲಿ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಇಷ್ಟು ನೂರೈವತ್ತು ಜನನ ನೋಡಿ ಇದು ಮಾಡ್ತಾ ಇದ್ದಾರೆ ಅಂದರೆ, ಈ ಕಾಲದಲ್ಲಿ ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಯೋಗಿ ಅಣ್ಣನ ನೋಡಿದ್ರೆ ಸೇಮ್ ಶನೇಶ್ವರ ಸ್ವಾಮಿ ದೇವ್ರು ಏನಿದಾರ ಅದ್ರ ಎರಡನೇ ರೂಪ ಅಂತ ಹೇಳೋದಕ್ಕೆ ನನ್ಗೆ ಇಷ್ಟಪಡ್ತೀನಿ.
ಹ್ಞೂ ಅಣ್ಣ, ನಾವು ನಿಮ್ಮನ್ನೇ ಆ ದೇವ್ರೇ ಅಂತ ತಿಳ್ಕೊಂಡಿದೀವಿ.
ದಯವಿಟ್ಟು ನೋಡಿ, ಇದೊಂದು ಮಾದರಿ ಆಗಿರಲಿ. ಯಾಕಂದರೆ ನಮ್ಮ ಆಶ್ರಮ ಏನಿದೆ ಇವಾಗ, ಎಲ್ಲೆಲ್ಲೋ ಹೋಗ್ತೀರಾ, ಸಾವಿರಾರು ರೂಪಾಯಿ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ವೇಸ್ಟಾಗಿ ಖರ್ಚು ಮಾಡ್ತೀರಾ, ಫ್ಲೈಟಲ್ಲಿ ಹೋಗ್ತೀರಾ, ದುಬೈಗೆ ಹೋಗ್ತೀರಾ, ಅಲ್ಲಿ ಇಲ್ಲಿ ಬೀಚ್ಗಳಿಗೆ ಎಲ್ಲ ಹೋಗಿ ವೇಸ್ಟ್ ಮಾಡ್ತೀರಾ. ನೋಡಿ, ಸಣ್ಣ ಪುಟ್ಟದು ನೀವು ಬಂದು ಇಲ್ಲಿ ಆಚರಣೆ ಮಾಡಿರಿ. ಎಷ್ಟೋ ಜನ ಮಕ್ಕಳಿದ್ದಾರೆ, ದೇವ್ರ ಮಕ್ಕಳಿದ್ದಾರೆ. ಯೋಗಿ ಅಣ್ಣ ಅಂತ ಅವ್ರಿಗೆ ಇನ್ನೂ ಸ್ವಲ್ಪ ನಮ್ಮಂಥವ್ರ ಕಡೆಯಿಂದ ಬರ್ತಾಯಿದ್ರೆ ಹೆಲ್ಪ್ ಆಗುತ್ತೆ. ನೂರೈವತ್ತು ಜನಕ್ಕೆ ದಿನ ಆ ಹೆಣ್ಣು ನೋಡ್ಬೇಕಂದ್ರೆ ತುಂಬ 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 ಕಷ್ಟ ಐತೆ.
ಅಂದ್ರೆ ನಿಜವಾಗ್ಲೂ ನಾನಂತೂ ತುಂಬಾ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ಒಂಥರ ಏನ್ ಹೇಳ್ತಾರೆ, ನಮಗೂ ಒಂದು ಸರ್ಪ್ರೈಸ್ ಗಿಫ್ಟ್ ತರ ಅದು.
ಹೌದಣ್ಣ.
ನಮ್ಮನ್ನ ನಿಮ್ಮ ಮನ್ಸಲ್ಲಿ ಅಷ್ಟೊಂದು ಸ್ಥಾನಮಾನ ಗೌರವ ಕೊಡ್ತಿದ್ದೀರಲ್ಲ, ನಾವ್ ಯಾವಾಗ್ಲೂ ಚಿರಋಣಿ ನಿಮ್ಗೆ.
ಅಣ್ಣ, ಇನ್ನೊಂದು ವಿಷಯ ಏನಂದರೆ, ಅಕ್ಕನೂ ಇದಾರಲ್ಲ ಮಂಜಕ್ಕನವರು, ಅವರು ಅಷ್ಟೇ ತುಂಬ ನಿಮಗೆ ಅರ್ಧ ಮುಕ್ಕಾಲು ಭಾಗ ನಿಮಗೆ ಸಹಾಯವಾಗಿ ನಿಂತಿದ್ದಾರೆ ಅಣ್ಣ.
ಸಪೋರ್ಟಿವ್ ಆಗಿ ಸಹಾಯ ಮಾಡ್ತಾರೆ ಅಣ್ಣ.
ಅವ್ರಿಗೂ ಸಹ ನಮ್ಮ ಕಡೆಯಿಂದ ಒಂದು ಕಲಿಬೇಕಣ್ಣ.
ನಿಮ್ಮನ್ನ ನೋಡಿ ನಾವಿನ್ನೂ ಚೆನ್ನಾಗಿರೋದನ್ನ ಕಲಿಬೇಕು ಅಣ್ಣ.
ಅದು ತುಂಬ ತುಂಬ ದೊಡ್ಡ ಗುಣ ಅಕ್ಕಂದು.
Thank you, ಒಳ್ಳೇದಾಗ್ಲಿ. ಸೊ ಇಡೀ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ಇಲ್ಲಿ ಯಾರನ್ನೂ ಮಾತಾಡ್ಸಿಲ್ಲ ಅಂತ ಅನ್ಕೋಬೇಡಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಎಲ್ಲ ನಮ್ಮ
ನಿಮ್ಗೆ ಇವತ್ತು ನೋಡಿ ಈಗ ಆಲ್ರೆಡಿ ಹತ್ತು ಗಂಟೆ ಆಗ್ತದೆ, ಇಷ್ಟೊತ್ತಲ್ಲಿ ನೀವೆಲ್ಲರೂ ಬಂದಿದ್ದೀರಾ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಬನ್ನಿ, ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. Happy birthday to you, happy birthday to you, happy birthday to you, happy birthday. ಜೋರಾಗಿ ಕ್ಲಾಸ್ ಮಾಡ್ಬೇಕಲ್ವಾ?
ನೀವು ಬಂದಿಲ್ಲ.